ಷಣ್ಮುಖನಾಥಗೆ, ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಾಥಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರ. ಶರಣು ಜನಕ್ಕೆ ವರವ ನೀಡಿದನು ಪರಮ ಪಾರ್ವತಿ ರಮಣಗೆ, ಶರಣು ಜನಕ್ಕೆ ವರವ ನೀಡಿದನು ಪರಮ ಪಾರ್ವತಿ ರಮಣಗೆ, ಧರೆಯೊಳು ಕಾಳೆಬೆಳಗುಂದಿಯ ಈಶಗೆ, ಧರೆಯೊಳು ಕಾಳೆಬೆಳಗುಂದಿಯ ಈಶಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರ. ಕರ್ಪೂರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರಂ ದರ್ಶಯಾಮಿ. ಶಿವಸಹಂ ದೇವ ಪಾರ್ವತಿ ದುರಿತೌಘಃ ಪ್ರಭಂಜನಂ ಅಜ್ಞಾನತಮಭಾಸ್ಕರಂ ಭಕ್ತಾಭೀಷ್ಟಪ್ರದಾಯಕಂ ತಂ ವಂದೇ ಬನದೇಶ್ವರಂ. ಯಾದಗಿರಿ ಜಿಲ್ಲೆಯ ವೀರಶೈವ ಧರ್ಮದ ಪವಿತ್ರ ಸ್ಥಳವೆಂದೇ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂತಹ ಎನ್ನ ಆರಾಧ್ಯ ಒಡೆಯನಾಗಿರ್ತಕ್ಕಂತಹ ಶ್ರೀ ಬನದೇಶ್ವರನ ಶ್ರಾವಣ ಮಾಸದ ಎರಡನೇ ಸೋಮವಾರದ ನಿಮಿತ್ತವಾಗಿ ನಮ್ಮ ದೇವಸ್ಥಾನದ ಪರಮ ಭಕ್ತ ಸಮಾಜವಾಗಿರ್ತಕ್ಕಂತಹ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಯ ಒಂದು ಸಜ್ಜನ್ ಸಮಾಜದವರು ಇವತ್ತಿಗೆ ಒಂದು ವರ್ಷದ ಹಿಂದೆ ತಮ್ಮ ಒಂದು ಸಮಾಜದ ಕಡೆಯಿಂದ ದೇಣಿಗೆ ರೂಪವಾಗಿ ಒಂದು ಕಿರುತೇರನ್ನು ಮಾಡಿಸಿ ನೀಡಿದ್ದರು. ಇವರು ಪ್ರತಿ ವರ್ಷ ಸಹಿತ ಎರಡನೇ ಸೋಮವಾರ, ಶ್ರಾವಣದ ಎರಡನೇ ಸೋಮವಾರ ದಿನದಂದು ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತಿನ ದಿನ ಒಂದು ಹರಕೆ ತೇರನ್ನು ಎಳೆಯುವುದರ ಮೂಲಕ ಒಂದು ನಮ್ಮ ದೇವರ ಒಂದು ಸಂಸ್ಕೃತಿಯನ್ನು ಸಮಾಜಕ್ಕೆ ತೋರ್ಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಒಂದು ಸಮಾಜಕ್ಕೆ, ಸಜ್ಜನ್ ಸಮಾಜಕ್ಕೆ ನಮ್ಮ ಶ್ರೀ ಬನದೇಶ್ವರ ಹಾಗೂ ಭದ್ರಕಾಳಿ ದೇವಿ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಎಂದು ನಮ್ಮ ಸಮಸ್ತ ಶ್ರೀ ಬನದೇಶ್ವರ ದೇವಸ್ಥಾನದ ವತಿಯಿಂದ, ಸಕಲ ಭಕ್ತಾದಿಗಳ ವತಿಯಿಂದ ಕೇಳಿಕೊಳ್ತೇವೆ. ಶಿವಂ ಭೂಯಾತ್.
ನಾನು ಚೆನ್ನಪ್ಪ ಸಜ್ಜನ್ ಅಂತಂದು, ಮೂಲ ದೇವಸೂರು ಗ್ರಾಮದವರು, ರಾಯಚೂರು ತಾಲೂಕು, ರಾಯಚೂರು ಜಿಲ್ಲಾ. ಈಗ 1.5 ವರ್ಷದ ಕೆಳಗೆ ನಾನು ಮತ್ತು ವಿಜಯಕುಮಾರ ವಕೀಲರು, ಇನ್ನೊಂದು ನಾಲ್ಕು ಮಂದಿ ಕೂಡಿ ಕೋಟಾ ಗ್ರಾಮಕ್ಕೆ ಏನಪ್ಪ ಒಂದು ದರ್ಶನ ಮಾಡಿ ಕೊಟ್ಟಿದ್ದೀವಿ. ಆ ವೇಳೆಯಲ್ಲಿ ದಾರಿಯಲ್ಲಿ ಏನಪ್ಪ ಅಂತಂದರೆ ಒಂದಲಿ ಅಂತ ಗ್ರಾಮ ಇದೆ. ಆ ಒಂದಲಿ ಗ್ರಾಮದಲ್ಲಿ ಹನುಮಾನ್ ದೇವರ ದೇವಸ್ಥಾನ ಇದೆ. ಹನುಮಾನ್ ದೇವರು ಅವತ್ತು ಶನಿವಾರ ಇದ್ದರಿಂದ ಹನುಮಾನ್ ದೇವರ ದೇವಸ್ಥಾನ ದರ್ಶನ ಮಾಡಿಕೊಂಡು ಹೋಗ್ಬೇಕಂತಂದು ದೇವಸ್ಥಾನಕ್ಕೆ ಹೋದ್ವಿ.
ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋದಲ್ಲಿ ಅಲ್ಲಿ ರಥೋತ್ಸವ ಮಾಡಿಸಿದ್ರು. ರಥೋತ್ಸವ ದರ್ಶನ ಮಾಡಿಕೊಂಡು, ಹನುಮಂತವ್ರ ದರ್ಶನ ಮಾಡಿಕೊಂಡು ರಿಟರ್ನ್ ವಾಪಸ್ ಬಂದ್ವಿ. ಬರೋ ಕಾಲಕ್ಕೆ ವಿಜಯನ ಮನುಷ್ಯನಾಗ ಏನಪ್ಪ ಅಂದ್ರೆ ಬನದೇಶ್ವರ ಬಂದಿರಬೇಕು. ಇಲ್ಲ, ವಿಜಯನಂದ ವಿಜಯ ಕಾಕ ಹಿಂಗೆ ಮಾತಿಂಗೆ ಇದೆ, ನಾವು ರಥೋತ್ಸವ ಮಾಡಿಸಬೇಕು ಕಾಳೆಬೆಳಗುಂದಿ ಬನದೇಶ್ವರಲ್ಲಿ ಅಂತ. ಆಯ್ತು ಬಿಡಪ್ಪ ಅಂದೆ ನಾನು, ಎರಡನೇ ಮಾತೇ ಆಡಲಿಲ್ಲ. ಆಮೇಲೆ ಮತ್ತೆ ಹೋಗಿ ಸಾಯಂಕಾಲ ವಾಪಸ್ ಬಂದು ಎಲ್ಲಿ ಮಾಡಿದ್ದಾರೆ ಏನಂತ ಪತ್ತ ತೆಗೆದ್ವಿ. ಪತ್ತ ತೆಗೆದ ಮೇಲೆ ನಾನು ವಿಜಯ್ ಹೋಗಿ ಮೂಡಬಿದ್ರೆ ಮೊಡಗಾಂವ್ ಅಲ್ಲಿಗೆ ಹೋಗಿ ಏನಪ್ಪ ಅಂತಂದರೆ ಅವ್ರನ್ನ ಬಡಿಗೇರನ್ನ ಭೇಟಿಯಾಗಿ ಈ ರಥೋತ್ಸವಕ್ಕೆ ಚಾಲನೆ ಕೊಟ್ಟಿವಿ. ಅವತ್ತೇನಪ್ಪ ಅಂತಂದರೆ ಒಂದನೇ ಸೋಮವಾರಕ್ಕೆ ಮಾಡಬೇಕಂತ ನಮಗೆ ಭಾಳ ಆಸೆ ಇತ್ತು. ಆದರೆ ಅದು ರಥೋತ್ಸವ ಲೇಟಾದ ಬಂದಿದ್ದರಿಂದ ಎರಡನೇ ಸೋಮವಾರಕ್ಕೆ ಏನಪ್ಪ ಅಂದರೆ ಈ ರಥೋತ್ಸವ ಚಾಲಾಯಿತು. ಕಳೆದ ವರ್ಷದಿಂದ ಒಂದನೇ ಸೋಮವಾರ, ಎರಡನೇ ಸೋಮವಾರ ದಿವಸ ರಥೋತ್ಸವ ಚಾಲು ಮಾಡಿದ್ವಿ, ಯಾವುದು 24ರಾಗ. ಆಮೇಲೆ ಈ ವರ್ಷ ಅದೇ ದಿವಸ ಏನಪ್ಪ ಅಂತಂದ್ರೆ ನಮಗೆ ಅರ್ಚಕ ವೃಂದ ಮತ್ತು ಇಲ್ಲಿ ಕಮಿಟಿ ವೃಂದದವರು ಏನಪ್ಪ ಅಂದರೆ ನಮ್ಮ ಸಜ್ಜನ ಸಮಾಜದವರಿಗೆ ಸನ್ಮಾನ ಇಟ್ಟುಕೊಂಡ್ರು. ಆ ಸನ್ಮಾನದಲ್ಲಿ ನಾನೇನು ಮಾಡಿದ್ದೆಪ್ಪ ಅಂತಂದರೆ, ಇಲ್ಲ, ಎರಡನೇ ಸೋಮವಾರ, ಪ್ರತಿ ಎರಡನೇ ಸೋಮವಾರ, ಶ್ರಾವಣದ ಎರಡನೇ ಸೋಮವಾರ ನಮ್ಮ ಸಜ್ಜನ ಸಮಾಜದೇ ರಥೋತ್ಸವ ಆಗಬೇಕು ಅಂತ ಎಲ್ಲರಿಗೂ ವಿನಂತಿ ಮಾಡಿಕೊಂಡೆ. ಅವರು ಎಲ್ಲರೂ ಅದಕ್ಕೆ ನಮ್ಮ ವಿನಂತಿಗೆ ಏನಪ್ಪ ಅಂದ್ರೆ ಮನ್ನಣೆ ಮಾಡಿ ನಮಗೆ ಪರವಾನಗಿ ಕೊಟ್ಟರು. ಅದಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಅರ್ಚಕ ವೃಂದಕ್ಕೂ ಮತ್ತು ಬನದೇಶ್ವರ ಕಮಿಟಿ ವೃಂದಕ್ಕೂ. ಅವರು ನಮಗೆ ಎರಡನೇ ಸೋಮವಾರ ನೀವು ಪ್ರತಿ ವರ್ಷ ಮಾಡಿರಿ ಅಂತ ನಮಗೆ ಅಪ್ಪಣೆ ಕೊಟ್ಟರು. ಅದು ನಮಗೆ ಭಾಳ ಸಂತೋಷ ಅನಿಸುತ್ತೆ. ಅದೇ ರೀತಿ ಹೋದ ವರ್ಷ ಆಗಿದ್ದರಿಂದ ಈ ವರ್ಷ ಮಾಡಬೇಕಾದ್ವಿ. ಈ ವರ್ಷ ಮಾಡಬೇಕಂದ್ರೆ ನಮ್ಮ ಎಲ್ಲ ಸಂಘದವರು ಏನು ಮಾಡಿದರು, ಇಲ್ಲ ಹೆಣ್ಮಕ್ಳಿಗೆ ಉಡಿ ತುಂಬ ಕಾರ್ಯಕ್ರಮ ಮಾಡಬಂದರು. ಆ ರೀತಿ ಎಲ್ಲರೂ ನಾವೇನಪ್ಪ ಅಂದ್ರೆ ಉಡಿ ತುಂಬ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೀವಿ. ಎಲ್ಲ ಮಹಿಳೆಯರು, ಮಾತೆಯರು, ಅಕ್ಕ ತಂಗಿಯರು ಎಲ್ಲರಿಗೆ ಏನಪ್ಪ ಅಂದರೆ ಉಡಿ ತುಂಬ ಕಾರ್ಯಕ್ರಮ ಮಾಡಿದ್ವಿ. ಉಡಿ ತುಂಬ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಬನದೇಶ್ವರ ಸ್ಥಾನಕ್ಕೆ ಬಂದು ಬನದೇಶ್ವರದಲ್ಲಿ ಏನಪ್ಪ ಅಂತಂದರೆ ರಥೋತ್ಸವ ವಿಜೃಂಭಣೆಯಿಂದ ನೆರವೇರಿಸಿದ್ವಿ. ಈಗ ಎಲ್ಲ ಬಂದ ಭಕ್ತಾದಿಗಳಿಗೂ ನಮ್ಮ ಸಮಾಜದವರಿಗೆ ಏನಪ್ಪ ಅನ್ನ ಪ್ರಸಾದ ಇಟ್ಟುಕೊಂಡಿವಿ. ಈ ರೀತಿ ಇದು ಬನದೇಶ್ವರ ನಮ್ಮ ಸಜ್ಜನರಿಗೆ ಏನಪ್ಪ ಆಶೀರ್ವಾದ ಮಾಡಿದ್ದು ಈ ಥರ ಅಂತ ನಾವು ವಿನಂತಿ.
ಇವತ್ತಿನ ಈ ಕಾರ್ಯಕ್ರಮ ವಿಶೇಷವಾಗಿ ಹೋದ ವರ್ಷ ನಮ್ಮ ರಾಯಚೂರು ಹಾಗೂ ಯಾದಗಿರಿ ಜಿಲ್ಲಾ ಗಾಣಿಗ ಸಮಾಜ ವತಿಯಿಂದ ನಿರ್ಮಾಣಗೊಂಡಂಥ ಈ ಕಿರು ರಥದ ಈ ಪ್ರಥಮ ರಥೋತ್ಸವನ ನಾವಿವತ್ತು ಭಾಳ ವಿಜೃಂಭಣೆಯಿಂದ ಆಚರಿಸಿದ್ವಿ. ಆ ರೀತಿಯ ಮತ್ತು ಅದೇ ರೀತಿಯಾಗಿ ನಮ್ಮ ಸಮಾಜದ ಎಲ್ಲ ಹೆಣ್ಣು ಮಕ್ಕಳು, ಮಹಿಳೆಯರಿಗೆ, ಅವರಿಗೂ ಕೂಡ ಈ ಬನದಯ್ಯಂದು ಅದೇ ರೀತಿ ಭದ್ರ ಕಾಳಿ ಮಾತೆಯವರ ಆಶೀರ್ವಾದ ಸಿಗಲಿ ಅಂತ ತಿಳ್ಕೊಂಡು ಒಂದು ಉದ್ದೇಶದಿಂದ ನಾವು ಅವರಿಗೆ ಉಡಿತುಂಬ ಕಾರ್ಯಕ್ರಮವನ್ನು ಮಾಡಿದ್ವಿ. ಆ ಕಾರ್ಯಕ್ರಮ ನಡೆಸಿಕೊಟ್ಟಂಥ ನಮ್ಮ ಸಮಾಜದ ಎಲ್ಲ ಹಿರಿಯರಿಗೂ ಹಾಗೂ ನಮ್ಮ ಸಮಾಜದ ಈ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಮಹಿಳೆಯರಿಗೂ ಹಾಗೂ ಈ ಕಾರ್ಯಕ್ರಮ ನಡೆಯಲು ಅನುಕೂಲ ಮಾಡಿಕೊಟ್ಟಂಥ ಸಮಸ್ತ ಈ ಗುಡಿಯ ಕಮಿಟಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಭೂಮಿಕಾ, ನಮ್ಮೂರು ಎಲೇರಿ. ಶ್ರೀ ಭದ್ರಕಾಳಿ ಬನದೇಶ್ವರ ದೇವಸ್ಥಾನ, ಕಾಳೆಬೆಳಗುಂದಿ. ಹೋದ ವರ್ಷ ಎರಡನೇ ಸೋಮವಾರ ಶ್ರಾವಣ ಮಾಸ ರಥೋತ್ಸವ ನಡೆಸಲಾಯಿತು. ಅದೇ ರೀತಿಯಾಗಿ ಈ ವರ್ಷ ಕೂಡ ಎರಡನೇ ಸೋಮವಾರ ಉಡಿ ತುಂಬ ಶಾಸ್ತ್ರ, ಉಡಿ ತುಂಬ ಕಾರ್ಯಕ್ರಮ ಹಾಗೂ ರಥೋತ್ಸವ ನಡೆಸಲಾಯಿತು. ಸೊ ಪ್ರತಿ ವರ್ಷದ ಕಳೆದ ವರ್ಷ ಮತ್ತು ಈ ವರ್ಷದಂಗೆ ಮುಂದಿನ ವರ್ಷ ಕೂಡ ದೇವರು ನಮಗೆ ಇದೇ
ಪ್ರೇಯರ್.
ನಾ ಹೇಳ್ತೀನಿ. ಈ ವರ್ಷದ ವಿಶೇಷತೆ ಏನಂದ್ರೆ ರಾಯಚೂರು ಮತ್ತೆ ಕಾಳೆಬೆಳಗುಂದಿ,
ಯಾದಗಿರಿ.
ರಾಯಚೂರು ಮತ್ತು ಯಾದಗಿರಿ ಗಾಣಿಗ ಸಮಾಜ ವತಿಯಿಂದ ರಥೋತ್ಸವ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿತು. ಇದೇ ರೀತಿಯಾಗಿ ಮುಂದಿನ ವರ್ಷ ಕೂಡ ನಮಗೆ ಇದೇ ರೀತಿ ಕಾರ್ಯಕ್ರಮ ನಡೆಸುವಂತೆ ದೇವರು ನಮಗೆ
ಶ್ರಾವಣ ಮಾಸದ ನಿಮಿತ್ತವಾಗಿ ಹೋದ ವರ್ಷ ರಥೋತ್ಸವ ಜರುಗಿತ್ತು. ಮತ್ತು ಈ ವರ್ಷ ಕೂಡ ರಥೋತ್ಸವ ಜರುಗಿತ್ತು. ಬೆಳಗ್ಗೆ ಕುಂಕುಮಾರ್ಚನೆ, ತದನಂತರ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ, ತದನಂತರ ರಥೋತ್ಸವ ಜರುಗಿಸಲಾಯಿತು. ಈ ರಥೋತ್ಸವ ಹೀಗೆ ನಡೆದುಕೊಳ್ಳಿ ಬನದೇಶ್ವರ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ.
ವಿಡಿಯೋ ಮಾಡ.
ಹಾಂ.
ನಮ್ಮ ಸಜ್ಜನ ಸಮಾಜಕ್ಕೆ ಒಂದು ಒಳ್ಳೆಯ ತೆರವು ಕೊಟ್ಟಂತಾಗಿದೆ. ಇದು ಎರಡನೇ ವರ್ಷ, ಮೊದಲನೇ ವರ್ಷ ನಾನು ಬಂದದ್ದು ಮೊದಲನೇ ಸಲ. ಈ ಸಜ್ಜನದ ಇದು ಈ ಥರ ನಡೀತದಂತ ನನಗೂ ಅನುಭವ ಗೊತ್ತಿದ್ದಿಲ್ಲ. ಅಲ್ಲಿ ಫೋನ್ ಮುಖಾಂತರ ಇಬ್ಬರು ಮೂರು ನಾನು ಬರಲೇಬೇಕಂತ ಇದು ಮಾಡಿದ ಕಾರಣ ನಾನು, ನಮ್ಮ ಫ್ಯಾಮ್ಲಿ ಮತ್ತು ನಮ್ಮ ಹುಡುಗರು ಎಲ್ಲರೂ ಬಂದಿದ್ದೀವಿ, ನಮ್ಮ ತಮ್ಮರೆಲ್ಲರೂ. ಈ ಒಳ್ಳೆಯ ಸಂದೇಶ ಹೋಗುತ್ತದೆ ನಮ್ಮ ಸಜ್ಜನ ಕುಟುಂಬಕ್ಕೆ. ಎಲ್ಲ ಎಲ್ಲೇ ಇರಲಿ ಅವರು, ಒಂದು ಸಣ್ಣ ಕುಟುಂಬ, ಬಡವ ಕುಟುಂಬ, ಶ್ರೀಮಂತ ಕುಟುಂಬ ಯಾರೇ ಇರಲಿ, ಈ ಶ್ರಾವಣ ಮಾಸದಾಗ ಎರಡನೆಯ ಸೋಮವಾರದಿಂದ ಕಡ್ಡಾಯವಾಗಿ ಇದು ಎಲ್ಲರೂ ಪಾಲಿಸಲಕ್ಕ ನಾವೆಲ್ಲರಿಗೂ ಮೆಸೇಜ್ ಕಳಿಸ್ಬೇಕು. ಮತ್ತು ಮುಂದಿನ ಬರ ಶ್ರಾವಣ ಮಾಸದಾಗ ಎಲ್ಲರೂ ಇದಕ್ಕಿಂತ ವಿಜೃಂಭಣೆಯಾಗಿ ಮೆರವಣಿಗೆ ಮಾಡಬೇಕು. ಮುಂದಿನ ಏನೇ ದಾಸೋಹ ಮುಂದಿನ ಸಲ ಬಂದ್ರೆ ನನ್ನ ಜವಾಬ್ದಾರಿಯಿಂದ ನಾನು ಮಾಡ್ತೇನೆ ಅಂತ ಒಪ್ಪಿಕೊಂಡಿದ್ದೇನೆ. ನಾನು ಮಾಡ್ತೇನೆ. ತಮಗೆ ಏನಿದ್ರು ನಾನು ಸ್ವಲ್ಪ ಕೇಳಬೇಕು, ಯಾಕಂದ್ರೆ ಬಿಫೋರ್ ಕೇಳಿ ಆ ದಾಸೋಹದ ಖರ್ಚು ನಾನು ಹೆಚ್ಚು ಕೊಡಲಿಕ್ಕೆ ನಾನು ಸಿದ್ಧನೇ ಇದ್ದೇನೆ. ಆ ಬನದೇಶ್ವರ ನಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಆಶೀರ್ವಾದ ಮಾಡೋದ್ರಿಂದ ನಿಮ್ಮೆಲ್ಲ ಸಜ್ಜನ ಕುಟುಂಬಕ್ಕೆ, ಎಲ್ಲ ಕುಟುಂಬಕ್ಕೆ ಆಶೀರ್ವಾದ ಆಗಲಿ ಎಂದು ನಾನು ಎರಡು ಮಾತು.
ಈ ಒಂದು ಎರಡನೇ ಸೋಮವಾರ ಪ್ರಯುಕ್ತವಾಗಿ ನಮ್ಮ ಎಲ್ಲ ಸಮಾಜದ ಬಾಂಧವರು ಸೇರಿ ಪ್ರತಿ ಸೋಮವಾರ ನಾವು ಒಂದು ಕಿರುರಥೋತ್ಸವ 2024ರಲ್ಲಿ ಬನದೇಶ್ವರ ಒಂದು ಕಿರುರಥೋತ್ಸವ ಅರ್ಪಿಸಿದ್ದೆವು. ಅದನ್ನು ಪ್ರತಿ ವರ್ಷ ತೇರು ಎಳೆ ಕೆಲಸ ಆಗಬಾರ್ದು, ಪ್ರತಿ ವರ್ಷ ಒಂದು ಸಣ್ಣದನ್ನ ಒಂದು ಕಾರ್ಯಕ್ರಮ ಮಾಡಬೇಕು, ಜನ ಎಲ್ಲರೂ ಕಲಿಬೇಕು, ಪ್ರಮುಖರು ಬರಬೇಕು, ಹೆಣ್ಮಕ್ಳು ಎಲ್ಲರೂ ಸೇರ್ಬೇಕನ್ನೋ ಒಂದು ಉದ್ದೇಶದಿಂದ ಈ ವರ್ಷ ಹಿರಿಯರ ಒಂದು ಸಲಹೆ ಮೇರೆಗೆ ಒಂದು ಉಡಿತುಂಬ ಕಾರ್ಯಕ್ರಮ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರು, ಕಿರಿಯರು, ತಾಯಂದಿರು, ಅಕ್ಕ ತಂಗಿದರು ಎಲ್ಲರೂ ಒಗ್ಗೂಡಿ ಈ ಒಂದು ರಥೋತ್ಸವಕ್ಕೆ ಭಾಳ ವಿಜೃಂಭಣೆಯಿಂದ ಮಾಡಿದೆವು. ಪ್ರತಿ ವರ್ಷ ಕೂಡ ಎಲ್ಲರೂ ನಾನು ನೀನು ಅನ್ನದೇ ಇದೇ ರೀತಿ ಮುಂದುವರಿಸಿಕೊಂಡು ಹೋದರೆ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡೋಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಹಿರಿಯರ ಸಲಹೆ ಭಾಳ ಅಗತ್ಯ ಅದ. ಯಾಕಂತ ಕೇಳಿ ಭಾಳ ಸಂಭಾಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಹಿರಿಯರು ನಮ್ಗೆ ಮಾರ್ಗದರ್ಶನ ಮ್ಯಾಗ ನಡ್ಲಿಕ್ಕತ್ತೀವಿ. ಮುಂದಾದ್ರೂ ಅದೇ ರೀತಿ ನಡೆಸ್ಕೊಂಡು ಮತ್ತೆ ತಿರುಗಿ ಮುಂದಿನ ವರ್ಷ 2026ರಲ್ಲಿ ಬೇರೆ ರೀತಿ ಕಾರ್ಯಕ್ರಮ ನಡಿಬೇಕಂತ ನನ್ನ ಒಂದು ಆಸೆ ಅದ. ಅದಕ್ಕೆ ಎಲ್ಲರೂ ಸಹಕರಿಸ್ಬೇಕಂತಂದು ನಾನು ಕೇಳಿಕೊಳ್ತೀನಿ.